ವೈಕುಂಠಂ ಹೇಮನಾನಾಮಣಿಮಯ ಸದನಂ ಶ್ರೀಶಧಾಮಾಸ್ತದೋಷಂ ಸಾಯುಜ್ಯಾದ್ಯಾಪ್ತ ಸೌಖ್ಯೈಃ ಅಖಿಲ ವಿಷಯಿಭಿರ್ ಸುಂದರೀ ಭೋಗ ಭಾಗ್ಭಿಃ ಬ್ರಹ್ಮಾದ್ಯೈರ್ನಾಥ ದೃಗ್ಭಿಃ ವಿಲಸಿತಮತುಲಂ ಸೋನುಗೃಹ್ಣಾತು ನೋಲಂ. ಮುಗಿಲಿನಲ್ಲಿ ದೇವತೆಗಳು ಅವನನ್ನು ಕೊಂಡಾಡಿದ್ರು. ಅವನ ಪ್ರಯಾಣದಲ್ಲಿ ಅನೇಕ ಮಹಿಮೆಗಳನ್ನೆಲ್ಲ ಜನ ನೋಡಿ ಅಲ್ಲಲ್ಲಿ ಶಿಷ್ಯರು ತಾವೇ ಹೆಚ್ಚು ಹೆಚ್ಚು ಭಾವದಿಂದ ಬಣ್ಣಿಸ್ತಾ ಇದ್ರು. ಆಚಾರ್ಯರ ಜೀವನ ಎಷ್ಟು ಸಹಜವಾದದ್ದು, ಎಷ್ಟು ಮಧುರವಾದದ್ದು. ಅವರ ಜೊತೆಗಿದ್ರೆ ಸಾಕು ಸಂತೋಷ ಆಗತ್ತೆ, ಅವರ ಮಾತು ಕೇಳಿದ್ರೆ ಸಾಕು ಬದುಕು ಉದ್ಧಾರ ಆಗುತ್ತೆ. ನಾವು ಅಂತಹ ಧರ್ಮದ ಕರ್ಮಗಳಲ್ಲಿ ತೊಡಗಬೇಕು ಅಂತ ಅನ್ಸುತ್ತೆ, ಅವ್ರು ಮಾಡುವುದನ್ನ ನೋಡಿದ್ರೆ ನಮಗೂ ಮಾಡ್ಬೇಕು ಅಂತ ಅನ್ಸುತ್ತೆ. ಅವರ ಜೊತೆಗೆ ಇದ್ರೇನೆ ಮನಸ್ಸು ಯಾಕೋ ತಲ್ಲೀನವಾಗಿ ಭಗವಂತನ ಕಡೆಗೆ ಸಾಗತ್ತೆ. ಅವರ ಪ್ರತಿಯೊಂದು ನಡೆಯಲ್ಲೂ ಇದ್ದ ಸ್ಪಷ್ಟತೆ, ಶುದ್ಧತೆ, ಅದು ಜ್ಞಾನದಲ್ಲಾಗ್ಬೋದು, ಕರ್ಮದಲ್ಲಾಗ್ಬೋದು, ಎಲ್ಲದರಲ್ಲೂ ಅವರ ಆಲೋಚನೆ ಯಾವತ್ತೂ ಕೂಡ ನಿಷ್ಕೃಷ್ಟವಾದದ್ದಾಗಿರುತ್ತೆ. ಯಾವತ್ತೂ ನಿಷ್ಕ್ರಿಯತೆ ಅನ್ನೋದು ಅವರ ಹತ್ತಿರದಲ್ಲಿ ಸುಳಿಯಲ್ಲ, ಆದ್ರಿಂದ ನಮಗೂ ನಿಷ್ಕ್ರಿಯತೆ ಅನ್ನೋದನ್ನು ಕಾಡುವುದೇ ಇಲ್ಲ. ಹೀಗೆ ಪ್ರತಿಯೊಬ್ರು ಅವ್ರ ಬಗ್ಗೆ ಹೊಗಳ್ತಾ ಇದ್ರು. ಅವ್ರ ಜೊತೆಗಿದ್ರೆ ಎಲ್ಲ ದುಗುಡಗಳು ಮರ್ತೇ ಹೋಗ್ತಿದ್ವು. ಇವತ್ತಿಗೂ ಹಾಗಾಗತ್ತೆ. ಆದ್ರೆ ಆಚಾರ್ಯರು ನಮ್ಮ ಜೊತೆಗಿದ್ದಾರೆ ಅನ್ನೋ ಭಾವನೆ ನಮಗೆ ಬೇಕಷ್ಟೆ. ಆ ನೇರವಾದ ಸನ್ನಿಧಾನ ಅಂತ ನಾವೇನು ಭಾವಿಸ್ತೇವೆ ಅದು ಇವತ್ತಿಗೂ ಅನುಭವಿಸ್ಲಿಕ್ಕಾಗತ್ತೆ, ಈ ಹೊತ್ತಿಗೂ ಅದರ ಅನುಭವ ಇದೆ. ರೂಪಮನ್ಯದಿವ ಧನ್ಯಮಾತ್ಮನ ಅಂತ ಸ್ವತಃ ಆಚಾರ್ಯರೇ ತನ್ನ ಸನ್ನಿಧಾನವನ್ನ ನಿಮಗೆ ಕೊಟ್ಟಿದ್ದೇನೆ ಅಂತ ಗೀತಾ ಭಾಷ್ಯವನ್ನ ಅಚ್ಯುತ ಪ್ರಜ್ಞರಿಗೆ ಕೊಟ್ಟು ಅವರು ಬದರಿಗೆ ತೆರಳುತ್ತಾರೆ. ಅವ್ರು ಹೇಳಿದ್ದು ಅದೇ ಮಾತು ವಾಪಸ್ ಬಂದ ತಕ್ಷಣ, ಇಷ್ಟು ದಿವಸವೂ ಕೂಡ ನೀವೇ ನನ್ನ ಜೊತೆಗಿದ್ದು ನನಗೆ ಚಿಂತನೆ ಕೊಟ್ಟ ಹಾಗಿತ್ತು ಅಂತ, ನನ್ನ ಬುದ್ಧಿಗೆ ಸರಿಯಾದ ಆಹಾರವನ್ನ ಕೊಟ್ಟು ಹೃದಯಕ್ಕೆ ಭಾವವನ್ನ ತುಂಬಿ ಮನಸ್ಸನ್ನ ದೇವರಲ್ಲಿ ಇಡುವುದಕ್ಕೆ ಬೇಕಾದಂತಹ ಎಲ್ಲ ಶಕ್ತಿಯನ್ನು ಈ ಗ್ರಂಥದಿಂದ ನಾನು ಪಡೆದೆ ಅಂತ. ಆ ಕಾರಣಕ್ಕಾಗಿ ಆದ್ರೂ ನಾವು ಗೀತಾ ಭಾಷ್ಯ, ಗೀತಾ ತಾತ್ಪರ್ಯ ಚೆನ್ನಾಗಿ ಒಂದು ಸರ್ತಿ ಆದ್ರೂ ಜೀವನದಲ್ಲಿ ಓದ್ಬೇಕು. ಎಲ್ಲವೂ ಅದ್ಭುತವೇ, ಯಾವ್ದು ಇದು ಕಮ್ಮಿ ಇದು ಜಾಸ್ತಿ ಅಂತಲ್ಲ. ಆದ್ರೆ ಆಚಾರ್ಯರು ನಮ್ಮ ಜೊತೆಗೆ ಇರ್ತಾರೆ ಅನ್ನುವ ಮಾತಿಗೆ ಸಾಕ್ಷ್ಯವಾಗಿ ಅಚ್ಯುತ ಪ್ರಜ್ಞರ ಜೀವವನ್ನ ಉಳಿಸಿದ ಅಥವಾ ಅವರ ಜೀವಕ್ಕೆ ಆಹಾರವನ್ನ ಕೊಟ್ಟ ಗೀತಾಭಾಷ್ಯ ಅನ್ನೋದು ನಮ್ಮ ಕಣ್ಣ ಮುಂದೆ ಇರಬೇಕಾದಾಗ ಅದನ್ನು ಚೆನ್ನಾಗಿ ಮನಸ್ಸಿನಲ್ಲಿ ಹಿಡ್ಕೊಳ್ಬೇಕು ಅನ್ನೋದು ಒಟ್ಟು ಅಭಿಪ್ರಾಯ. ಆಚಾರ್ಯರು ಪ್ರವಚನ ಮಾಡ್ತಾ ಇದ್ರು. ಪ್ರವಚನ ಮಾಡುವಾಗ ಮುನಿಗಳೆಲ್ಲ ಎದುರುಗಡೆ ಕೂತಿರ್ತಿದ್ರು. ಋಷಿ ಮುನಿಗಳೆಲ್ಲ ಎಷ್ಟೋ ಜನ ಅವರೇ ಬರ್ತಿದ್ರು. ವ್ಯಾಖ್ಯಾಂ ಶ್ರುತ್ವಾ ಮುನಿಭ್ಯಃ ಅಭ್ಯತಿತ ಸಮಯತಃ ಯಸ್ಯ ಲಭ್ಯಂ ಫಣೀಂದ್ರಃ. ಫಣಿ ಅಂದ್ರೆ ಸರ್ಪಗಳು, ಫಣ ಉಳ್ಳವುಗಳು, ಹೆಡೆ ಉಳ್ಳವುಗಳು, ನಾಗ ಅಂತ ಅರ್ಥ. ಆ ಫಣಿಗಳ ಒಡೆಯನಾದ ಶೇಷದೇವ ಬಂದು ಆಲಿಸ್ತಾ ಇದ್ದ. ನಿನ್ನೆ ಬಂದು ಹೋದ, ಇವತ್ತು ನಮ್ಮ ಜೊತೆಗೆ ಮತ್ತೆ ಬಂದ. ಶೇಷದೇವನ ಆರಾಧನೆ ಅಂದ್ರೆ ಅವನನ್ನು ಪೂಜಿಸುವ ದಿನ. ನಾಗಗಳ ಒಡೆಯನಾಗಿ ಭಗವಂತನ ವಿಶೇಷ ಸನ್ನಿಧಾನವನ್ನ ಹೊತ್ತು ಅವನ ಹಾಸಿಗೆಯಾಗಿ ಸೇವೆ ಮಾಡುವಂತಹ ಎತ್ತರದ ವ್ಯಕ್ತಿತ್ವ ಶೇಷದೇವನದ್ದು. ಆಚಾರ್ಯರು ಬಹಳ ಸುಂದರವಾಗಿ ಶೇಷನ ಪ್ರಾರ್ಥನೆಯನ್ನ, ಅಂದ್ರೆ ಶೇಷನ ಪ್ರಾರ್ಥನೆಯನ್ನ ಹೇಗೆ ನಾವು ಮಾಡಬೇಕು ಅಂತ ಅನ್ನೋದನ್ನ ತೋರಿಸುವಾಗ ಅವರು ಹೇಳುವುದು, ತತ್ಪಾದ ಪಂಕಜ ಮಹಾಸನತಾಮವಾಪ ಶರ್ವಾದಿ ವಂದ್ಯ ಚರಣೋ ಯದಪಾಂಗಲೇಶಂ ಆಶ್ರಿತ್ಯ ನಾಗಪತಿರನ್ಯ ಸುರೈರ್ದುರಾಪಾಂ ಶ್ರೀರ್ಯತ್ಕಟಾಕ್ಷ ಬಲವತ್ಯಜಿ ತನ್ನಮಾಮಿ. ನಾನು ಕೇವಲ ಗೋವಿಂದಾಚಾರ್ಯರ ಅನುವಾದವನ್ನು ಮಾತ್ರ ಓದ್ತೇನೆ. ಶಂಕರಾದಿ ವಂದಿತನು ಶೇಷತಾ ನಿತರ ಸುರರಿಗಿರದ ಹರಿಯ ಪಾದ ಪಂಕಜಕ್ಕೆ ಪೀಠವಹ ಹಿರಿಯ ಭಾಗ್ಯವನ್ನು ಯಾವ ರಮೆಯ ಕಡೆಗಣ್ಣ ನೋಟದಾಶ್ರಯದಿ ಪಡೆದು ಬಹನೋ ಅಂಥವಳನು ತನ್ನ ಮೇಲು ನೋಟದಿಂದ ಕಾಪಿಡುವ ಹರಿಗೆ ನಮನಂ. ಇತರ ಸುರರಿಗೆ ಇರದ ಹರಿಯ ಪಾದ ಪಂಕಜಕ್ಕೆ ಪೀಠವಹ ಹಿರಿಯ ಭಾಗ್ಯವನ್ನು. ಇದು ಶೇಷದೇವನ ಮಹಿಮೆ, ಅವನಿಗಿರುವ ದೊಡ್ಡತನ. ಯಾಕೆ ಬಂತು ಅಂತ ಯೋಚನೆ ಮಾಡಿದ್ರೆ, ನಾನು ಶೇಷನ ಸ್ಥಾನವನ್ನು ಅಲಂಕರಿಸಿ ಆಯ್ತು ಇನ್ನೇನು ಅಂತ ಯಾವತ್ತೂ ಭಾವಿಸ್ಲಿಲ್ಲ. ಮಧ್ವಾಚಾರ್ಯರು ಪಾಠ ಮಾಡ್ತಾ ಇದ್ರೆ ಅಲ್ಲಿಗೆ ಬಂದು ಕೂತಿರ್ತಿದ್ರು. ಅಯ್ಯೋ, ನಾನಿರುವುದು ವೈಕುಂಠದಲ್ಲಿ, ನನಗಿನ್ನು ಈ ಭೂಮಿ ಹತ್ರ ಹೋಗಿ ಯಾಕೆ ವೇದವ್ಯಾಸರ ಚಿಂತನೆಯನ್ನ ಮಧ್ವಾಚಾರ್ಯರ ಬಾಯಲ್ಲಿ ಕೇಳಬೇಕು ಅಂತ ಅವರು ಔದಾಸೀನ್ಯ ಮಾಡ್ಲಿಲ್ಲ. ನಾವಾದ್ರೆ ಸ್ವಲ್ಪ ಅಭ್ಯಾಸ ಆಗಿ ನಮ್ಗೆ ಯಾವುದೋ ಒಂದು ಪರೀಕ್ಷೆ ಕೊಟ್ಟು ಅಥವಾ ಅದರಲ್ಲಿ ಚಿಂತನೆ ಮುಗಿಸಿಯೋ ಗೀತೆ ನಮಗೆಲ್ಲ ಬಾಯಿಗೆ ಬಂತು ಅಂದ್ರೆ, ಅಯ್ಯ ಇನ್ನೇನ್ರಿ ಕೇಳುದು, ಅದೇ ಗೀತೆ, ಅದೇ ಭಾರತ, ಅದೇ ರಾಮಾಯಣ, ಅದೇ ಉಪನಿಷತ್ತು ಅಂತ ನಮಗೊಂದು ಗೊತ್ತೇ ಇಲ್ಲದೆ ಅದು ನಾವು ಬೇಕು ಅಂತ ಅದರ ಬಗ್ಗೆ ತಿರಸ್ಕಾರ ಅಲ್ಲ ಅಥವಾ ಅದರ ಬಗ್ಗೆ ಅನಾದರ ಅಲ್ಲ. ನಮ್ಗೇನ್ ಅನ್ಸುತ್ತೆ ಅಂದ್ರೆ ಅಯ್ಯೋ ಅದೇ ಏನ್ ಕೇಳುದು ಅಂತ. ಶೇಷದೇವ ಎಷ್ಟು ಸಾರಿ ಎಷ್ಟು ಎಲ್ಲಿ? ಭೂಮಿಯಲ್ಲಿ, ಎಲ್ಲೋ ವೈಕುಂಠೆಯಲ್ಲಿ, ಭೂಮಿಯಲ್ಲಿ ಬಂದು ಆಚಾರ್ಯರು ಭಗವಂತನ ಗುಣಗಾನ ಮಾಡ್ತಾ ಇದ್ರೆ ಅಲ್ಲಿಗೆ ಬಂದು ಕೂತು ಬಿಡ್ತಿದ್ರು. ಕೂತವರು ಅವರ ಒಂದು ಸುಂದರವಾದ ಮಾತಿದೆ, ಅದು ಮಧ್ವ ವಿಜಯದಲ್ಲೂ ಬರುತ್ತೆ. ಇಲ್ಲಿ ಅದರ ಸೂಕ್ಷ್ಮವಾದ ಭಾವವನ್ನು ಅವರು ಬಿಡಿಸಿ ಹೇಳಿದ್ದಾರೆ. ಈ ಶಾಸ್ತ್ರವನ್ನು ಅಂದ್ರೆ ಆಚಾರ್ಯ ಮಧ್ವರು ಕೊಟ್ಟಂತಹ ಶಾಸ್ತ್ರವನ್ನು ಯಾರು ಅಧ್ಯಯನ ಮಾಡ್ತಾನೋ, ಯಾರು ಅನುಷ್ಠಾನ ಮಾಡ್ತಾನೋ ಅವನಿಗೇನು ಫಲ ಅಂತ ಮುನಿಗಳು ಕೇಳಿದ್ರಂತೆ. ಆಗ ಶೇಷದೇವ ಹೇಳಿದ್ದಂತೆ, ಅಂದ್ರೆ ನೀವು ಇಲ್ಲಿ ತನಕ ಬರ್ತಿರಲ್ವ ಮಧ್ವಾಚಾರ್ಯರ ಪಾಠವನ್ನ ಕೇಳಲಿಕ್ಕೆ, ಮಧ್ವಾಚಾರ್ಯರ ಚಿಂತನೆಯನ್ನ ಹೃದಯದಲ್ಲಿ ಹೊತ್ತುಕೊಳ್ಳಿಕ್ಕೆ, ಅಂತಹದ್ದೇನಿದೆ ಆಚಾರ್ಯರ ಶಾಸ್ತ್ರದ ಅಧ್ಯಯನ ಮಾಡುವುದರಿಂದ ಏನ್ ಲಾಭ ಇದೆ, ನೀವ್ ಯಾಕೆ ಇಲ್ಲಿ ತನಕ ಬಂದು ಕೇಳ್ತಾ ಇದ್ದೀರಿ ಅಂತ ಹೇಳಿದಾಗ ಶೇಷ ಆ ಮುನಿಗಳಿಗೆ ಮಧ್ವಾಚಾರ್ಯರ ಪಾಠಕ್ಕಾಗಿ ತಾನು ಅಷ್ಟು ದೂರದಿಂದ ಯಾಕೆ ಹೊತ್ತುಕೊಂಡು ಓಡೋಡಿ ಬರ್ತೇನೆ, ಒಂದು ರೂಪದಿಂದ ಭಗವಂತನ ಸೇವೆ ಮಾಡ್ತಾನೆ ಇದ್ದಾನೆ, ಅವನಿಗೆ ಸಾವಿರ ಹೆಡೆಗಳಿಗೆ ಸಾವಿರ ರೀತಿಯಿಂದ ಕೇಳುವ ತವಕ, ಅದಕ್ಕೋಸ್ಕರ ಇಲ್ಲಿ ತನಕ ನಾನು ಬಂದಿದ್ದೇನೆ ಯಾಕೆ ಅನ್ನೋದಕ್ಕೆ ಅವ್ರು ಕೊಟ್ಟ ಉತ್ತರ, ಮುನಿಭ್ಯ ಅಭ್ಯದಿತ, ಮುನಿಗಳಿಂದ ಕೇಳಲ್ಪಟ್ಟಾಗ ಫಣೀಂದ್ರ ವೈಕುಂಠಂ ಹೇಮನಾನಾ ಮಣಿಮಯ ಸದನಂ ಶ್ರೀಶಧಾಮಾಸ್ತದೋಷಂ, ವೈಕುಂಠದ ದಾರಿಯನ್ನೇ ತೋರಿಸುವಂಥದ್ದು ಮಧ್ವರ ಶಾಸ್ತ್ರ ಅನ್ನುವುದು. ಮಧ್ವ ಮುನಿಗಳು ಮೌನದಿಂದ ಮನನದಿಂದ ಆಲೋಚಿಸಿ ಹೇಳಿದ ಶಾಸ್ತ್ರ ಮೋಕ್ಷಕ್ಕೆ ಹೆದ್ದಾರಿ, ಮೋಕ್ಷದ ಗುರಿಯನ್ನು ನಮಗೆ ಸ್ಪಷ್ಟವಾಗಿ ತೆರೆದು ತೋರಿಸುತ್ತೆ. ಆ ವೈಕುಂಠವೋ ಮೋಕ್ಷದ ಸ್ವರೂಪವೋ ಅತ್ಯಂತ ಅದ್ಭುತವಾದದ್ದು. ಅದಕ್ಕೆ ಸಮನಾದ ಮತ್ತೊಂದು ಸ್ಥಾನವನ್ನು ನೀವು ಎಲ್ಲೂ ಹುಡುಕಿದ್ರೂ ಸಿಗಲ್ಲ. ಅದು ಅಂಥ ನಿಲುದಾಣ. ಅಲ್ಲಿಂದ ಮತ್ತೆ ಮುಂದೆ ಮತ್ತೊಂದು ಬಸ್ ಹಿಡಿಬೇಕಾದ್ದಿಲ್ಲ, ಮತ್ತೊಂದು ಟ್ರೈನ್ ಹಿಡಿಬೇಕಾದ್ದಿಲ್ಲ, ಮತ್ತೊಂದು ಟ್ಯಾಕ್ಸಿ ಹಿಡಿಬೇಕಾದ್ದಿಲ್ಲ. ಅದೇ ನಿಜವಾದ ಅನುಭವ ಅಂದ್ರೆ ಪರಮ ನಿಲುದಾಣ. ಚಿನ್ಮಯವಾದಂತಹ ಚಿನ್ನ, ಮುತ್ತು, ರತ್ನ, ವಜ್ರ ಚೆನ್ನಾಗಿ ಇವುಗಳಿಂದಲೇ ಕೆತ್ತಿ ಕಡೆದ ಮನೆಗಳ ಅದ್ಭುತವಾದ ಕಲ್ಯಾಣಮಯವಾದ ಲೋಕ. ಲಕ್ಷ್ಮಿಯದ್ದೇ ಸ್ವರೂಪವಾಗಿ ಅನೇಕ ತರದ ಆಭರಣಗಳು ಅಲ್ಲಿ ತುಂಬಿಕೊಂಡಿದೆ. ಲಕ್ಷ್ಮೀ ರಮಣನಾದಂತಹ ನಾರಾಯಣನ ವಾಸ ಮಾಡುವ ಜಾಗ ಅದು. ಸ್ವಯಂ ಮಹಾಲಕ್ಷ್ಮಿಯೇ ಆ ಮನೆಯ ಆಗುಹೋಗುಗಳನ್ನೆಲ್ಲ ನೋಡಿಕೊಳ್ಳುವ ಪುಣ್ಯದ ಅರಮನೆ ಅದು.
ಬದುಕಿನಲ್ಲಿ ಪ್ರತಿಯೊಬ್ಬರಿಗೂ ಸಹಜವಾದದ್ದು ಯಾವುದು? ದೇಹ ಬೆಳೆಯತ್ತೆ, ಕಣ್ಣು ಮಂಜಾಗತ್ತೆ, ಚರ್ಮ ಸುಕ್ಕಾಗತ್ತೆ, ದೇಹ ಬಾಗತ್ತೆ, ಕೊನೆಗೆ ಸಾವು ಬರುತ್ತೆ, ಮತ್ತೆ ಹುಟ್ಟುವುದಿದೆ. ಇದು ಎಲ್ಲಾ ತರದ ದುಃಖ ದೋಷಗಳ ದೊಡ್ಡ ಪಟ್ಟಿಯೇ ಇದೆ. ಮೋಕ್ಷದಲ್ಲಿ ಇದಕ್ಕೆ ಪ್ರವೇಶವೇ ಇಲ್ಲ, ಇದರ ಸುಳಿವೇ ಇಲ್ಲ ಮೋಕ್ಷದಲ್ಲಿ. ಇದು ಯಾವುದು ಅವನನ್ನ ಕಾಡುವುದೂ ಇಲ್ಲ. ಶ್ರೀಶಧಾಮ ಅಸ್ತದೋಷಂ ಸಾಯುಜ್ಯಾದ್ಯಾಪ್ತ ಸೌಖ್ಯೈ ಅಖಿಲ ವಿಷೈಭಿಃ ಸುಂದರೀ ಭೋಗ ಬಾಗ್ಭಿಃ. ಮುಕ್ತರಾದ ಬ್ರಹ್ಮಾದಿ ದೇವತೆಗಳು ಸಾಯುಜ್ಯ, ಸಾರೂಪ್ಯ, ಸಾಲೋಕ್ಯ, ಸಾಮೀಪ್ಯ ಅನ್ನುವ ನಾಲ್ಕು ಬಗೆಯ ಮುಕ್ತಿಯಿಂದ ತಮಗೆ ತಕ್ಕದಾದ ಪೂರ್ಣವಾದ ಒಳಗಿನಿಂದ ಸಹಜ ಸ್ವರೂಪವೆನಿಸಿದ ಸುಖವನ್ನ ಅವರು ಅನುಭವಿಸ್ತಾ ಇದ್ದಾರೆ. ಸುಂದರಿಯರ ಜೊತೆಗೆ ಸುಂದರರ ಜೊತೆಗೆ ಅವರವರು ಅವರವರ ಭೋಗಗಳನ್ನ ಅನುಭವಿಸ್ತಾ ಇರ್ತಾರೆ. ಅವರ ಕಾಲ ಬುಡದಲ್ಲಿ ಎಲ್ಲಾ ಸೌಖ್ಯಗಳು ಕೂಡ ಮುಗ್ಗರಿಸಿ ಬೀಳುತ್ತೆ. ಲೋಕದಲ್ಲಿ ನಾವು ಯಾವ್ದು ಅತ್ಯಂತ ಅದ್ಭುತವಾದ ದೊಡ್ಡದಾದ ಸೌಂದರ್ಯ ಅಥವಾ ಸುಖ ಅಂತ ಭಾವಿಸ್ತೇವೋ ಅಲ್ಲಿ ಅದು ಕಾಲ ಬುಡಕ್ಕೆ ಸಿಗುತ್ತೆ. ಅದನ್ನು ಬೇಡ ಅಂತ ಹೊರಟೋಗ್ತಾನೆ ಸಾಧಕನಾದವನು. ಅಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ, ಎಲ್ಲಾ ಭೋಗಗಳು ಕೂಡ ಸಹಜವಾದದ್ದು ಮತ್ತು ಸ್ವಾರ್ಥ ಇಲ್ಲದ್ದು. ಯಾರದ್ದೋ ತಲೆ ಒಡೆದದ್ದಲ್ಲ, ಯಾರಿಗೂ ಹಾನಿಯಾಗುವದ್ದಲ್ಲ, ಯಾರಿಗೂ ಡಿಸ್ರೆಸ್ಪೆಕ್ಟ್ ಅನ್ನೋದು ಇರುವುದಿಲ್ಲ. ಆ ಭೋಗದಿಂದ ಕೆಲವೊಂದ್ ಸರ್ತಿ ನಾವು ಇನ್ನೊಬ್ಬರು ಯಾರನ್ನೂ ಒಬ್ಬರನ್ನ ಅವಮಾನಿಸುವುದಾಗತ್ತೆ ಅಥವಾ ಇನ್ನೇನೋ ತೊಂದರೆ ಆಗುತ್ತೆ. ನಾವು ಲೋಕದಲ್ಲಿ ಭೋಗ ಅನುಭವಿಸುವುದು ಅಂದ್ರೆ ಇನ್ಯಾರ್ದೋ ತಲೆ ಮೇಲೆ ಹೊಡೆದೆ ಅದು ನಮ್ಗೆ ಗೊತ್ತಿರುದಿಲ್ಲ. ಕೆಲವೊಮ್ಮೆ ಗೊತ್ತಿದ್ದು ಕೆಲವೊಮ್ಮೆ ಗೊತ್ತಿಲ್ಲ, ಒಟ್ಟು ಯಾರಿಗೂ ಒಂದು ತೊಂದರೆ ಆಗುತ್ತೆ. ಆದ್ರೆ ಅಲ್ಲಿಯ ಸುಖ ಭೋಗ ಯಾರಿಗೂ ಅದು ಹೊಡೆತ ಕೊಡುವುದಿಲ್ಲ, ಯಾವುದಕ್ಕೂ ಅಲ್ಲಿ ಕೊರತೆ ಇಲ್ಲ. ಅದು ಭೋಗದ ಪೂರ್ಣ ಆವಿಷ್ಕಾರದ ಸ್ವರೂಪ. ಆದ್ರಿಂದ ಇವತ್ತು ಇಮ್ಮಾರ್ಟಲ್ ಆಗ್ಬೇಕು ಅಂತ ವಿಜ್ಞಾನದ ಮಹಾಪ್ರಯತ್ನಗಳೆಲ್ಲವೂ ಕೂಡ ಒಂದೊಂದು ರೀತಿಯಿಂದ ಯಶಸ್ಸಿನ ಕಡೆಗೆ ಸಾಗ್ತಾ ಇದೆ ಅಂತ ಅವರು ಭಾವಿಸಿದ್ರು ಅದರ ಪರಸೌಖ್ಯ ಅಂತ ಅನ್ನೋದು ಖಂಡಿತ ಅದು ಒದಗಿಸುವುದಿಲ್ಲ. ಇಂಥ ವೈಕುಂಠ ಲೋಕದ ಪ್ರಾಪ್ತಿ ಅನ್ನುವುದೇ ತುಂಬಾ ಚೆನ್ನಾಗಿದೆ ಆ ವರ್ಣನೆ. ನೀವು ಎಷ್ಟು ಕೇಳಿದ್ರು ಕೂಡ ಅದ ಮುಗಿಯದೇ ಇರುವಂತಹ ಚಿಂತನೆ ಅದು. ಆ 22ನೇ ಶ್ಲೋಕದಲ್ಲಿ ಹೇಳಿದ ಮಾತು 100 ಸರ್ತಿ ಚಿಂತಿಸಿದ್ರು ಇನ್ನು ನೇರ ಮಧ್ವವಿಜಯದ 11ನೇ ಅಧ್ಯಾಯವನ್ನ ಓದಿದ್ರೆ ಮೋಕ್ಷದ ಪರಿಪೂರ್ಣವಾದ ಒಂದು ಚಿಂತನೆಯನ್ನ ಅದು ನಮ್ಮ ಕಣ್ಣು ಮುಂದೆ ಇಡುತ್ತೆ. ಇಂತಹ ವೈಕುಂಠ ಲೋಕದ ಪ್ರಾಪ್ತಿಯನ್ನ ಆಚಾರ್ಯರ ಶಾಸ್ತ್ರವನ್ನು ಓದುವುದ್ರಿಂದ ನಿಶ್ಚಯವಾಗಿ ಪಡೀತಾನೆ. ಎಲ್ಲದಕ್ಕಿಂತ ದೇವರು ಹತ್ರ ಆಗ್ತಾನೆ. ಇದಕ್ಕಿಂತ ದೊಡ್ಡ ಸುಖ ಏನ್ ಬೇಕ್ರಿ?
ಮಧ್ವಶಾಸ್ತ್ರದ ಅಧ್ಯಯನದ ಫಲ ಯಾವುದು ಅಂದ್ರೆ ದೇವರು ಹತ್ರ ಆಗ್ತಾನೆ, ದೇವರು ಮತ್ತೆ ದೂರ ಆಗಲ್ಲ. ಕೆಲವೊಮ್ಮೆ ಏನು ಅಂದ್ರೆ ಹತ್ರ ಆದ ಹಾಗೆ ಅನ್ನಿಸಿ, ಅಥವಾ ದೇವರೇ ಅಲ್ಲದವನನ್ನ ಹತ್ರ ಆಯಿತು ಅಂತ ಭಾವಿಸಿ, ದೇವರೇ ಅಲ್ಲದವನನ್ನ ದೆವ್ವವನ್ನೇ ಮೈ ಮೇಲೆ ಮೆಟ್ಟಿಸಿಕೊಂಡು ಅನರ್ಥ ಮಾಡಿಕೊಳ್ಳುವಂತಹದ್ದು ಬೇಕಾದಷ್ಟು ಇದೆ ಚಿಂತನೆಗಳು. ಆದ್ರೆ ಆಚಾರ್ಯರ ಶಾಸ್ತ್ರದ ಮನನದ ಫಲ ಏನು ಅಂದ್ರೆ ಬದುಕಿನುದ್ದಕ್ಕೂ ಸುಖವಾಗಿರ್ತಾನೆ, ಬದುಕಿನ ಆಚೆಗೂ ಸುಖವಾಗಿರ್ತಾನೆ. ಇಂತಹ ಶಾಸ್ತ್ರವನ್ನ ಆಚಾರ್ಯರು ನಮಗೆ ನೀಡಿದ್ದಾರೆ. ಅಂತಹ ಆನಂದ ತೀರ್ಥ ಮುನಿಯ ಅನುಗ್ರಹ ನಮ್ಮ ಮೇಲೆ ಸದಾ ಇರಲಿ. ವಿಲಸಿತಂ ಅತುಲಂ ಸೋನು ಗೃಹ್ಣಾತು ನೋಲಂ, ಕೊನೆ ಇಲ್ಲದಂತೆ ನಮ್ಮನ್ನ ಸುಖದಲ್ಲಿ ಇರಿಸುವುದಕ್ಕೆ ಕಾರಣವಾಗುವಂತೆ ಮುಂದಿನ ಚಿಂತನೆಯನ್ನು ಮಾಡ್ತಾರೆ. ಮೋಕ್ಷದಲ್ಲಿ ಅಂತಹ ಸ್ವರೂಪದ ಸುಖ ಇದೆ ಅನ್ನೋದನ್ನ ಆಚಾರ್ಯರು ತನ್ನ ಉಪನ್ಯಾಸದ ಬಲದಿಂದ ತೋರಿಕೊಟ್ಟದ್ದನ್ನ ಶೇಷದೇವರು ಮುನಿಗಳಿಗೆ ತಿಳಿಸಿದ್ರು. ಅಂತಹ ಆಚಾರ್ಯರು ನಮಗೆ ಚೆನ್ನಾಗಿ ಅನುಗ್ರಹ ಮಾಡ್ಲಿ. ಬ್ರಹ್ಮಾದ್ಯೈಹಿ ನಾಥದೃಗ್ಭಿಹಿ ವಿಲಸಿತಂ ಅತುಲಂ, ಅವರು ನೋಡಿ ನೋಡಿ ಸಂತೋಷ ಪಟ್ಟಂತಹ ಜಾಗ. ಮೋಕ್ಷದಲ್ಲಿ ಈಗಾಗಲೇ ಅನೇಕ ಬ್ರಹ್ಮಾದಿಗಳಿದ್ದಾರೆ, ಅವರೆಲ್ಲರೂ ಕೂಡ ತಮ್ಮ ಸೌಖ್ಯದ ದಾರಿಯನ್ನ ಇಲ್ಲೇ ಕಂಡಿದ್ದಾರೆ. ಅಂತದ್ದನ್ನ ನಾವು ಕೂಡ ಪಡೆಯಬೇಕು ಅಂದ್ರೆ ಆಚಾರ್ಯರ ಶಾಸ್ತ್ರಕ್ಕೆ ಶರಣಾಗಬೇಕು ಅನ್ನುವ ಮಾತನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಮತ್ತಷ್ಟು ಸಂಗತಿಗಳನ್ನ ಇಲ್ಲಿ ಭಾವುಕತೆಗಿಂತ ಹೆಚ್ಚು ಅಂದ್ರೆ ಭಾವುಕತೆ ಹೆಚ್ಚಾದ್ರೂ ಅಪಾಯ, ತಾರ್ಕಿಕತೆ ಹೆಚ್ಚಾದ್ರೂ ಅಪಾಯ. ಭಾವುಕತೆ ತಾರ್ಕಿಕತೆಗಳ ನಡುವೆ ಒಂದು ಸಣ್ಣ ಗೆರೆ ಇದೆ. ಅದನ್ನು ಮತ್ತು ಗುರುಗಳ ಹತ್ರ ಕೇಳಿಯೇ ಪಡ್ಕೋಬೇಕು. ನಾವೇನೋ ತಿಳ್ಕೊಂಡ್ ಬಿಡ್ತೇವೆ, ನಾವೇನೋ ಅದನ್ನ ಅಭ್ಯಾಸ ಮಾಡಿ ಬಿಡ್ತೇವೆ ಅಂತ ಭಾವಿಸಿದ್ರೆ ಅದು ಎಷ್ಟೋ ಸರ್ತಿ ಅನರ್ಥಕ್ಕೆ ಕಾರಣ ಆಗುತ್ತೆ. ಈ ಕಾರಣಕ್ಕಾಗಿ ಆಚಾರ್ಯರನ್ನ ಆಶ್ರಯಿಸಿದ್ರೆ ನಾವು ದಾರಿ ತಪ್ಪದೇ ಇರುವ ರೀತಿಯಲ್ಲಿ ಗುರಿಯನ್ನ ಸೇರುವುದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಶ್ರೀಕೃಷ್ಣ ಅರ್ಪಣಮಸ್ತು.